ಭಾಗ ಐದು, ಜುದಾಯಿಸಂ. ರೋಷ್ ಹಶನಾಹ್, ಯಹೂದಿ ಹೊಸ ವರ್ಷ, ಇಸ್ರೇಲ್ ಮತ್ತು ಪ್ರಪಂಚದಾದ್ಯಂತ ಯಹೂದಿಗಳು ಆಚರಿಸುತ್ತಾರೆ. ದಿನಾಂಕವು ತಿಶ್ರೇಯ ಅಮಾವಾಸ್ಯೆಯಾಗಿದೆ, ಇದು ವಸಂತಕಾಲದ ಮೊದಲ ತಿಂಗಳಾದ ನಿಸಾನ್ನಿಂದ ಎಣಿಸುವ ಏಳನೇ ತಿಂಗಳಾಗಿದೆ. ಇದು ಯಾವಾಗಲೂ ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ನಲ್ಲಿ ಬೀಳುತ್ತದೆ. ರಜಾದಿನವನ್ನು ಶೋಫರ್ ಟ್ರಂಪೆಟ್ಗಳನ್ನು ಊದುವ ಮೂಲಕ ಆಚರಿಸಲಾಗುತ್ತದೆ, ಅದನ್ನು ತೀರ್ಪಿನ ದಿನವೆಂದು ಸೂಚಿಸಲು, ಪಶ್ಚಾತ್ತಾಪದ ಪ್ರಾರ್ಥನೆಗಳ ಮೂಲಕ, ಕಾನೂನು ಮತ್ತು ಪ್ರವಾದಿಗಳಿಂದ ಓದುವ ಮೂಲಕ ಮತ್ತು ವಿಶೇಷ ಊಟದ ಮೂಲಕ. ಗ್ರೆಗೋರಿಯನ್ ಕ್ಯಾಲೆಂಡರ್ ಪ್ರಕಾರ ಹೊಸ ವರ್ಷವಾದ ಡಿಸೆಂಬರ್ ಮೂವತ್ತೊಂದು ಭಾಗಿಸು ಒಂದು ಜನವರಿಯ ರಾತ್ರಿಯನ್ನು ಇಸ್ರೇಲ್ನಲ್ಲಿ ವ್ಯಾಪಕವಾಗಿ ಆಚರಿಸಲಾಗುತ್ತದೆ ಮತ್ತು ಇದನ್ನು ಸಿಲ್ವೆಸ್ಟರ್ ಅಥವಾ ನಾಗರಿಕ ಹೊಸ ವರ್ಷ ಎಂದು ಕರೆಯಲಾಗುತ್ತದೆ. ಮಂಗಳಮುಖಿ. ನಾಸಾ ಸ್ಥಾಪಿಸಿದ ಸಮಾವೇಶದ ಪ್ರಕಾರ, ಮಂಗಳದ ವರ್ಷವು ಅದರ ಉತ್ತರದ ವಿಷುವತ್ ಸಂಕ್ರಾಂತಿಯಂದು ಪ್ರಾರಂಭವಾಗುತ್ತದೆ, ಅದರ ಉತ್ತರ ಗೋಳಾರ್ಧದ ವಸಂತ ವಿಷುವತ್ ಸಂಕ್ರಾಂತಿ. ಅದರ ತೀರಾ ಇತ್ತೀಚಿನ ಹೊಸ ವರ್ಷದ ದಿನ, ಮೈ ಮೂವತ್ತೇಳರ, ಭೂಮಿಯ ಗ್ರೆಗೋರಿಯನ್ ಕ್ಯಾಲೆಂಡರ್ನಲ್ಲಿ ಡಿಸೆಂಬರ್ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಹೊಂದಿಕೆಯಾಯಿತು. ಮೈ ಮೂವತ್ತೆಂಟು ರ ಹೊಸ ವರ್ಷದ ದಿನವು ನವೆಂಬರ್ ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕು ಹೊಸ ವರ್ಷದ ಮುನ್ನಾದಿನದೊಂದಿಗೆ ಸೇರಿಕೊಳ್ಳುತ್ತದೆ. ಜನವರಿ ಮೊದಲನೆಯದು, ರೇಡಿಯೋ, ದೂರದರ್ಶನ ಮತ್ತು ವೃತ್ತಪತ್ರಿಕೆಗಳಲ್ಲಿ ಸೇರಿದಂತೆ ಹಾದುಹೋಗುವ ವರ್ಷದ ನೆನಪಿನ ಅವಧಿಯ ನಂತರ ಹೊಸ ವರ್ಷದ ಹೊಸ ಆರಂಭವನ್ನು ಪ್ರತಿನಿಧಿಸುತ್ತದೆ, ಇದು ಪ್ರಪಂಚದಾದ್ಯಂತದ ದೇಶಗಳಲ್ಲಿ ಡಿಸೆಂಬರ್ ಆರಂಭದಲ್ಲಿ ಪ್ರಾರಂಭವಾಗುತ್ತದೆ. ಹಿಂದಿನ ವರ್ಷದಲ್ಲಿನ ಬದಲಾವಣೆಗಳನ್ನು ಪರಿಶೀಲಿಸುವ ವರ್ಷಾಂತ್ಯದ ಲೇಖನಗಳನ್ನು ಪ್ರಕಟಣೆಗಳು ಹೊಂದಿವೆ. ಕೆಲವು ಸಂದರ್ಭಗಳಲ್ಲಿ, ಜ್ವಾಲೆಯಿಂದ ಹೊರಸೂಸುವ ಹೊಗೆ ಕಂಪನಿಗೆ ಹೊಸ ಜೀವನವನ್ನು ತರುತ್ತದೆ ಎಂಬ ಭರವಸೆಯಲ್ಲಿ ಪ್ರಕಟಣೆಗಳು ತಮ್ಮ ಇಡೀ ವರ್ಷದ ಕೆಲಸವನ್ನು ಹೊಂದಿಸಬಹುದು. ಮುಂಬರುವ ವರ್ಷದಲ್ಲಿ ಯೋಜಿತ ಅಥವಾ ನಿರೀಕ್ಷಿತ ಬದಲಾವಣೆಗಳ ಕುರಿತು ಲೇಖನಗಳಿವೆ. ಈ ದಿನವು ಸಾಂಪ್ರದಾಯಿಕವಾಗಿ ಧಾರ್ಮಿಕ ಹಬ್ಬವಾಗಿದೆ, ಆದರೆ ಒಂದು ಸಾವಿರದ ಒಂಬೈನೂರು ರ ದಶಕದಿಂದಲೂ ಡಿಸೆಂಬರ್ ಮೂವತ್ತೊಂದು ರ ರಾತ್ರಿ ಹೊಸ ವರ್ಷದ ಮುನ್ನಾದಿನವನ್ನು ಪಾರ್ಟಿಗಳು, ಸಾರ್ವಜನಿಕ ಆಚರಣೆಗಳು, ಸಾಮಾನ್ಯವಾಗಿ ಪಟಾಕಿ ಪ್ರದರ್ಶನಗಳನ್ನು ಒಳಗೊಂಡಿರುತ್ತದೆ, ಮತ್ತು ಮಧ್ಯರಾತ್ರಿಯ ಆಗಮನದ ಮೇಲೆ ಕೇಂದ್ರೀಕರಿಸಿದ ಇತರ ಸಂಪ್ರದಾಯಗಳೊಂದಿಗೆ ಆಚರಿಸಲು ಒಂದು ಸಂದರ್ಭವಾಗಿದೆ. ಮತ್ತು ಹೊಸ ವರ್ಷ ವಾಚ್ನೈಟ್ ಸೇವೆಗಳನ್ನು ಇನ್ನೂ ಅನೇಕರು ಆಚರಿಸುತ್ತಾರೆ. ಹೊಸ ವರ್ಷದ ದಿನದ ಭಾಗವಾಗಿ ಜನವರಿ ಒಂದು ರಂದು ವಿಶ್ವಾದ್ಯಂತ ಆಚರಣೆಗಳು ಮತ್ತು ಚಟುವಟಿಕೆಗಳು ಸಾಮಾನ್ಯವಾಗಿ ಕೆಳಗಿನವುಗಳನ್ನು ಒಳಗೊಂಡಿರುತ್ತವೆ. ಹೊಸ ವರ್ಷದ ದಿನದಂದು ಹಲವಾರು ಪ್ರಮುಖ ಮೆರವಣಿಗೆಗಳನ್ನು ನಡೆಸಲಾಗುತ್ತದೆ. ಲಂಡನ್ನ ಹೊಸ ವರ್ಷದ ದಿನದ parade, Pasadena Roses parade, Rose Parade ಎಂದೂ ಕರೆಯುತ್ತಾರೆ, ಮತ್ತು ಫಿಲಡೆಲ್ಫಿಯಾದ ಮಮ್ಮರ್ಸ್ ಪರೇಡ್ ಸೇರಿದಂತೆ. ಬಹಾಮಾಸ್ನಲ್ಲಿ, ಇದು ಜಂಕನೂಸ್ನೊಂದಿಗೆ ಸಹ ಸಂಬಂಧಿಸಿದೆ. ಎರಡು ಸಾವಿರದ ಹತ್ತು ರ ದಶಕದಲ್ಲಿ ಆರಂಭಗೊಂಡು, ಯುನೈಟೆಡ್ ಸ್ಟೇಟ್ಸ್ನ ಐವತ್ತು ರಾಜ್ಯ ಉದ್ಯಾನ ವ್ಯವಸ್ಥೆಗಳಲ್ಲಿ ಮೊದಲ ದಿನದ ಪಾದಯಾತ್ರೆಗಳು ನಡೆಯುವ ದಿನವಾಗಿದೆ. ವಿಯೆನ್ನಾ ಫಿಲ್ಹಾರ್ಮೋನಿಕ್ ಆರ್ಕೆಸ್ಟ್ರಾ ಸಾಂಪ್ರದಾಯಿಕವಾಗಿ ಹೊಸ ವರ್ಷದ ದಿನದ ಬೆಳಿಗ್ಗೆ ಹೊಸ ವರ್ಷದ ಸಂಗೀತ ಕಚೇರಿಯನ್ನು ನಡೆಸುತ್ತದೆ.
ಹಿಮಕರಡಿ ಧುಮುಕುವುದು ಕೆಲವು ದೇಶಗಳಲ್ಲಿ ಸಾಮಾನ್ಯ ಸಂಪ್ರದಾಯವಾಗಿದೆ, ಅಲ್ಲಿ ಭಾಗವಹಿಸುವವರು ಕಡಲತೀರಗಳಲ್ಲಿ ಒಟ್ಟುಗೂಡುತ್ತಾರೆ ಮತ್ತು ತಣ್ಣನೆಯ ನೀರಿನಲ್ಲಿ ಓಡುತ್ತಾರೆ. ಉತ್ತರ ಗೋಳಾರ್ಧದ ಅನೇಕ ನಗರಗಳಲ್ಲಿನ ಹಿಮಕರಡಿ ಕ್ಲಬ್ಗಳು ಹೊಸ ವರ್ಷದ ದಿನದಂದು ಸಂಘಟಿತವಾದ ಧುಮುಕುವುದು ನಡೆಸುವ ಸಂಪ್ರದಾಯವನ್ನು ಹೊಂದಿವೆ, ಮತ್ತು ಅವುಗಳನ್ನು ದಾನಕ್ಕಾಗಿ ಹಣವನ್ನು ಸಂಗ್ರಹಿಸಲು ಸಾಮಾನ್ಯವಾಗಿ ನಡೆಸಲಾಗುತ್ತದೆ. ಐರ್ಲೆಂಡ್ನಲ್ಲಿ, ಹೊಸ ವರ್ಷದ ದಿನವನ್ನು ಅಥವಾ ಬೆಣ್ಣೆಯ ಬ್ರೆಡ್ನ ದಿನ ಎಂದು ಕರೆಯಲಾಗುತ್ತಿತ್ತು. ಬೆಣ್ಣೆ ರೊಟ್ಟಿಯಸದಲ್ಲಿ ಹಸಿವು ಮತ್ತು ಕ್ಷಾಮವನ್ನು ನಿವಾರಿಸುವುದು, ಬೆಣ್ಣೆಯ ಬ್ರೆಡ್ ಅನ್ನು ಬೆಳಿಗ್ಗೆ ಬಾಗಿಲಿನ ಮೇಲೆ ಇಡುವುದು. ಕೆಲವು ಸಂಪ್ರದಾಯಗಳು ಬೆಣ್ಣೆಯ ಬ್ರೆಡ್ ಮತ್ತು ಸಾಂದರ್ಭಿಕವಾಗಿ ಪೊಯಿಟಿನ್ ಸ್ವೀಕರಿಸಲು ಅಥವಾ ನಾಣ್ಯಗಳಿಗೆ ಬದಲಾಗಿ ಬೆಣ್ಣೆಯ ಬ್ರೆಡ್ ನೀಡಲು ಮನೆಯಿಂದ ಮನೆಗೆ ಕರೆಸಿಕೊಳ್ಳುವ ಯುವಜನರನ್ನು ಕಂಡಿತು. ಈ ಸಂಪ್ರದಾಯವು ಹತ್ತೊಂಬತ್ತನೇ ಶತಮಾನದಲ್ಲಿ ಜನಪ್ರಿಯವಾಗಿತ್ತು ಮತ್ತು ಒಂದು ಸಾವಿರದ ಒಂಬೈನೂರ ಮೂವತ್ತು ಮತ್ತು ಒಂದು ಸಾವಿರದ ಒಂಬೈನೂರ ನಲವತ್ತು ರ ದಶಕಗಳಲ್ಲಿ ಕ್ಷೀಣಿಸಿತು. ಭಾಗ ಆರು ಮುಂದುವರಿಯುತ್ತದೆ.